ಸ್ಟಾರ್ಟ್ ಮಾಡ್ರಿ. ನಾವು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಘಟಕದ ವತಿಯಿಂದ ಬೆಳಗಾವಿ ಜಿಲ್ಲೆ ವತಿಯಿಂದ ಬೆಳಗಾವಿ ಜಿಲ್ಲಾಧಿಕಾರಿಗೆ ಹಾಗೂ ಪೊಲೀಸ್ ಕಮಿಷನರ್ ಅವರಿಗೆ ಅ- ಅರ್ಜಿಯನ್ನು ಕೊಡಲಿಕ್ಕೆ ಬಂದಿದ್ದೀವಿ. ದೇಶದಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿ ನಮ್ಮ ಗೋವು ಹಿಂದೂಗಳ ಅಸ್ಮಿತೆಯ ಧಕ್ಕೆ ಆಗುವಂತೆ ಗೋವನ್ನು ಕಡಿದು ಮಾರಾಟ ಮಾಡ್ತಾ ಇದ್ದಾರೆ. ಗೋವುಗಳ ಹತ್ಯೆ ಆಗ್ತಾ ಇದೆ. ಗೋವುಗಳನ್ನು ನಾವು ಹಿಂದೂಗಳು ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳು ಗೋವಿನಲ್ಲಿ ಇದೆ ಎಂದು ನಮ್ಮ ಹಿಂದೂಗಳ ಭಾವನೆ ಇದೆ. ಹಿಂದೂಗಳ ಆರಾಧ್ಯ ದೈವ ಗೋಮಾತೆ. ಗೋಮಾತೆಯನ್ನು ರಕ್ಷಿಸಬೇಕು, ಉಳಿಸಬೇಕು, ಬೆಳೆಸಬೇಕು. ಗೋಮಾತೆಯನ್ನು ಇವತ್ತು ಹಿಂದೂಗಳ ಭಾವನೆಗೆ ವಿರೋಧ ವಿರೋಧವಾಗಿ ಅವರು ನಮ್ಮ ಗೋವುಗಳ ಕಾಯ್ದೆ ಇದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ವಿಧಾನಸಭೆಯಲ್ಲಿ ಅರವತ್ತೊಂಬತ್ತರ ಅಡಿಯಲ್ಲಿ ಕಾಯ್ದೆ ಪಾಸಾಗಿದ್ದು, ಆ ಕಾಯ್ದೆ ವಿರುದ್ಧವಾಗಿ ಯಾರೂ ಕಾಯ್ದೆಯನ್ನು ಪಾಲಿಸ್ತಾ ಇಲ್ಲ. ಮುಸಲ್ಮಾನರು ಹಾಗೂ ಇನ್ನಿತರ ಜನಾಂಗದವರು ಗೋವುಗಳನ್ನು ಕಡಿದು ಅದನ್ನು ತಿನ್ನುತ್ತಾ ಇದ್ದಾರೆ. ಅದನ್ನು ಪ್ರತೀಕವಾಗಿರುವ ಗೋವನ್ನು ಯಾರೂ ಇದನ್ನು ಮಾಡಬಾರ್ದು. ಇದಕ್ಕೆ ನಮ್ಮ ಜಿಲ್ಲಾಧಿಕಾರಿಯವರು ಅದನ್ನು ನಿಷೇಧಾಜ್ಞೆ ಹೊರಡಿಸಿ ಕಾಯ್ದೆ ಪ್ರಕಾರ ಗೋವನ್ನು ಉಳಿಸಬೇಕು, ಗೋ ಹತ್ಯೆ ನಿಲ್ಲಿಸಬೇಕು, ಗೋ ಸಾಗಾಣಿಕೆ ನಿಲ್ಲಿಸಬೇಕು. ಮತ್ತು ನಮ್ಮ ಗೋ ರಕ್ಷಕರು ಯಾರದಾರು ಅವ್ರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು. ಅವರು ವಿರುದ್ಧ ಕಾಯ್ದೆ ಹಾಕ್ತಾ ಇದ್ದಾರೆ. ಗೋವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನಾವೆಲ್ಲ ನಿಂತಿದ್ದೀವಿ. ಗೋ ರಕ್ಷಣೆ ಮಾಡೋದಕ್ಕಾಗಿ ಹೋರಾಟ ಮಾಡ್ತೀವಿ. ನಮ್ಮ ಗೋ ರಕ್ಷಕರಿಗೆ ಬೇಕಾದಂಥ ಅವರು ವಿರುದ್ಧ ಕಾಯ್ದೆ ಮಾಡ್ತಾರೆ, ಆ ಕಾಯ್ದೆ ಹಾಕಬಾರ್ದು. ಗೋ ರಕ್ಷಣೆ ಮಾಡ್ಬೇಕು ಹೊರತಾಗಿ ಗೋವನ್ನು ಮಾಡುವಂಥ ಪ್ರಯತ್ನ ಆಗಬಾರ್ದು, ಹತ್ಯೆ ಮಾಡಬಾರ್ದು, ಗೋ ಕಡಿಬಾರ್ದು. ನಮ್ಮ ವಿನಂತಿ. ಆನಂದ್ ಕರ್ಲಿಂಗ್ನವರು.